ಸೊ ತಮ್ಮ ಒಂದು ಬಾಲ್ಯದ ಬಗ್ಗೆ, ತಮ್ಮ ಒಂದು ತಂದೆ ತಾಯಿಂದರ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಹೇಳುವಂಥದ್ದಾದರೆ ಒಂದು ಚಿಕ್ಕದಾಗಿ ಪರಿಚಯ ಏನು ಹೇಳ್ಬೋದು ಸರ್?
ನಾನು ಚಾಮರಾಜಪೇಟೆ 4th main ರೋಡಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಎಲ್ಲನೂ. ನಮ್ಮ ತಾಯಿ ಗಿರಿಜಾ. ನಾನು ನನ್ನ ಸೋದರ ಮಾವ ಪ್ರಭುಶಂಕರ್ ಅಂತ ಅವರ ಆಶ್ರಯದಲ್ಲಿ ಬೆಳೆದಿದ್ದು. ನನ್ನ ಸಿಂಗಲ್ ಪೇರೆಂಟ್, ನನ್ನ ತಾಯಿ ಒಬ್ಬರೇ ನನ್ನ ಸಾಕಿದ್ದು.
ಓಕೆ.
ನನ್ನ ಇಡೀ ಬಾಲ್ಯ ಈ ಚಾಮರಾಜಪೇಟೆನಲ್ಲಿ ಕಳೆದೋಯ್ತು. ನಮ್ಮ ಮನೆಯ ಪಕ್ಕದಲ್ಲಿ ಸಿದ್ಧಾರೂಢ ಆಶ್ರಮ ಇತ್ತು. ಅದೇ ರೋಡಿನಲ್ಲಿನೇ ನಾನು ಹೈಸ್ಕೂಲ್ ಮುಗಿಸಿದ್ದು. ಮತ್ತು ನಾನು ಕಾಲೇಜಿಗೆ ಹೋಗಿದ್ದು PES ಕಾಲೇಜಿಗೆ. ಹಾಗೆ ಆ ಒಂದೇ ರೋಡ್ನಲ್ಲಿನೇ ಸುಮಾರು ವರ್ಷಗಳಿದ್ದಿದ್ದು. ನನ್ನ ಬಾಲ್ಯ ನಾನು ಒಬ್ಬನೇ ಇದ್ದಿದ್ದು ಮನೆಯಲ್ಲಿ.
ಓಕೆ.
ಮನೆಯಲ್ಲಿ ನಾನು ಒಬ್ಬನೇ ಇದ್ದಿದ್ದು. ಯಾವಾಗಲೂ ಮಠದ ಸಂಪರ್ಕ, ಪುರಾಣಗಳು, ಪ್ರವಚನಗಳು, ಆಧ್ಯಾತ್ಮಿಕ ಚಿಂತನೆಗಳು, ಸಂಗೀತ ಗೋಷ್ಠಿಗಳು, ಭಜನೆಗಳು, ಈ ಥರ ಇರುವಂತಹ ವಾತಾವರಣದಲ್ಲಿ ನಾನು ಬೆಳೆದಿದ್ದು. ಸಹಜವಾಗಿ ದೇವರ ಬಗ್ಗೆ, ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ತುಂಬ ಒಲವು ಇತ್ತು ಮತ್ತು ಆ ರೀತಿ ಅದರಲ್ಲೇ ಆ ವಾತಾವರಣದಲ್ಲೇ ಬೆಳೀತಾ ಇದ್ದಿದ್ದು. ಸಿದ್ಧಾರೂಢಾಶ್ರಮ, ರಾಮಕೃಷ್ಣ ಆಶ್ರಮ ಇವೆರಡೂ ನನ್ನ ಆಡುವ ಜಾಗಗಳು.
ಓಕೆ.
ಗೋಲಿ ಬುಗುರಿ ಆಟಗಳೇ ಆಡಿಲ್ಲ ದರ್ಶನ್ ನಾನು.
ಓಕೆ.
ಈಗ ಮಕ್ಕಳ ಥರ ಆಡ್ತೇನೆ. ನಾನು ಅವಾಗ ಏನು ಆಟ ಆಡ್ತಿರ್ಲಿಲ್ಲ. ನಾನು ಒಬ್ಬನೇ ಮನೆಗೆ ಬಂತು ಅಂತಂದರೆ ಪುಸ್ತಕಗಳನ್ನ ಕೂತ್ಕೊಳ್ಳೋದು, ಓದೋದು. ಮನೆಯಲ್ಲಿ ರಾಶಿ ರಾಶಿ ಪುಸ್ತಕಗಳಿತ್ತು, ಎಲ್ಲರೂ ಪುಸ್ತಕಗಳನ್ನ ಓದೋರು. ಅದು ಓದೋದಕ್ಕೆ ಶುರು ಮಾಡಿದ್ದೆ AR ಕೃಷ್ಣಶಾಸ್ತ್ರಿಗಳ ವಚನ ಭಾರತ. ಮಹಾಭಾರತವನ್ನು ನಾನು ಒಂದು 6ನೇ ಕ್ಲಾಸ್ 7ನೇ ಕ್ಲಾಸಲ್ಲಿದ್ದಾಗ ಸಂಪೂರ್ಣವಾಗಿ ಓದಿ ಮುಗಿಸಿದ್ದೆ. ಅದರದ್ದೇ ಆಲೋಚನೆಗಳು, ಅದರದ್ದೇ ಗುಂಗು. ಮಹಾಭಾರತ ಎದ್ರೆ ನಿಂತ್ರೆ ಕುಂತ್ರೆ ಅದೇ ಆಲೋಚನೆಗಳು ನನಗೆ ಮಹಾಭಾರತ. ಅದು ಬಿಟ್ಟರೆ ಓದು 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 ಓದು. ನನ್ನ ಬಾಲ್ಯ ಪೂರ್ತಿ ಆಟಗಳಿಲ್ಲದೆ ಕಳೆದೋಯ್ತು.
ಅಂದ್ರೆ ಈಗಿನ ಯೋಗೇಶ್ ಮಾಸ್ಟರ್ ಆಗೋದಕ್ಕೆ ಆವಾಗ ಅದೊಂದು ರೀತಿ ಪೂರಕವಾಯಿತು ಅಂತ ಹೇಳ್ಬೋದು.
ಹೌದು ಹೌದು ಹೌದು. ನನ್ನ ಇವತ್ತಿನ ಏನು ಚಿಂತನೆಗಳಿದೆಯೋ ಅದೆಲ್ಲವೂ ಕೂಡ ಅಲ್ಲಿ ಬೇರನ್ನು ಹೊಂದಿತ್ತು. ನನ್ನ ಅಧ್ಯಯನ, ನನ್ನ ಅನುಭವ, ಬಾಲ್ಯದ ನಾನು ಇವತ್ತೇನಿದ್ದೀನೋ ಅದೆಲ್ಲನೂ ಅವತ್ತಿನ ರಿಫ್ಲೆಕ್ಷನ್ನೇ. ಅವತ್ತಿನ ದಿನ ನನ್ನ ವೊಕ್ಯಾಬ್ಯುಲರಿ, ನನ್ನ ಪದ ಸಂಪತ್ತುಗಳು, ವಾಕ್ಯ ರಚನೆ ಮಾಡುವ ಅದು ಗೊತ್ತಿರಲಿಲ್ಲ, ಸಿದ್ಧಿ ಆಗಿರಲಿಲ್ಲ. ಈಗ ನನಗೆ ಸಿದ್ಧಿಸಿದೆ. ಅವಾಗಿಂದೆಲ್ಲನೂ ನಾನು ಇವಾಗ ರಿಫ್ಲೆಕ್ಟ್ ಮಾಡ್ತಾ ಇದ್ದೀನಿ ಅನ್ಸುತ್ತೆ ದರ್ಶನ್.